ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತೀವಿ ನಾವು ಅಂತ ಹೇಳಿ ತಮಿಳುನಾಡು ಸಿಎಂ ಮುಂದಾಗ್ತಾ ಇದ್ದಾರೆ. ತಮಿಳುನಾಡು ಸಿಎಂ ಈ ವಿಚಾರದಲ್ಲಿ ದಕ್ಷಿಣದ ರಾಜ್ಯಗಳ ಎಲ್ಲ ನಾಯಕರು ಇದರಲ್ಲಿ ಕೈ ಜೋಡಿಸಬೇಕು ಅಂತ ಹೇಳಿ ಅವರು ಬಯಸ್ತಾ ಇದ್ದಾರೆ. ಕೇಂದ್ರದ ವಿರುದ್ಧ ಸಮರ ಸಾರೋಣ ನಾವು ಅಂಥೇಳಿ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಸಜ್ಜಾಗಿದ್ದಾರೆ. ಸಿದ್ದರಾಮಯ್ಯ ಅವರು ಸೇರಿ ಹಲವು ರಾಜ್ಯದ ಸಿಎಂಗಳಿಗೆ ಅವರು ಪತ್ರವನ್ನು ಬರೆದಿದ್ದಾರೆ. ಈಗ ನಾವು ಎಚ್ಚೆತ್ತುಕೊಳ್ಳದೇ ಇದ್ದರೆ ನಮ್ಮ ಕಥೆ ಮುಗಿಸ್ತಾರೆ ಇವರು. ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಬಗ್ಗೆ ಧ್ವನಿ ಎತ್ತೋದಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಹೋರಾಟಕ್ಕೆ ತಾವೆಲ್ಲರೂ ಜೊತೆಯಾಗಬೇಕು ಅಂತ ಕೇಳಿದ್ದಾರೆ ಅವರು. ಸಿಎಂ ಸಿದ್ದರಾಮಯ್ಯ, NDA ಪಕ್ಷಗಳಿಗೆ ಬೆಂಬಲ ಕೊಡಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ ಈಗ 543 ಲೋಕಸಭಾ ಸ್ಥಾನಗಳು. ಕೇಂದ್ರ ಈ ಥರದೊಂದು ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಅಂತ ಒಂದು ವಿಚಾರ ಬಂದಾಗ ಕೇಂದ್ರ ಹೇಳ್ತಿರೋದೇನು ಅಂದರೆ ದಕ್ಷಿಣದ ರಾಜ್ಯಗಳ ಆತಂಕ. ಟೋಟಲ್ 543 ಲೋಕಸಭಾ ಸ್ಥಾನಗಳು, ಇದರಲ್ಲಿ ದಕ್ಷಿಣದ ರಾಜ್ಯಗಳ ಆತಂಕ ಇರ್ತಕ್ಕಂಥದ್ದು ನಮ್ಮ ರಾಜ್ಯಗಳಲ್ಲಿ ಇವರು ಲೋಕಸಭಾ ಕ್ಷೇತ್ರಗಳನ್ನೇ ಕಡಿಮೆ ಮಾಡಿಬಿಡ್ತಾರೆ. ಈಗ ಜನಸಂಖ್ಯೆಯನ್ನು ಕಂಟ್ರೋಲ್ ಮಾಡಿದ್ದು ದಕ್ಷಿಣದ ರಾಜ್ಯಗಳು, ಜನಸಂಖ್ಯೆ ನಿಯಂತ್ರಣ ಮಾಡದೇ ಇದ್ದದ್ದು ಉತ್ತರದ ರಾಜ್ಯಗಳು ಅಥವಾ ಈ ಹಿಂದಿ ಬೆಲ್ಟು. ಈ ಹಿಂದಿ ಬೆಲ್ಟ್ ಈ ಥರ ಕಂಟ್ರೋಲ್ ಮಾಡಲಿಲ್ವಲ್ಲ. ಈಗ ಇವ್ರು ಹೇಳ್ತಿರ್ತಕ್ಕಂಥ ವಾದ ಏನು ಅಂತ ಹೇಳಿದ್ರೆ, ಜನಸಂಖ್ಯೆಗೆ ಅನುಗುಣವಾಗಿ ನಾವು ಕ್ಷೇತ್ರವನ್ನು ವಿಂಗಡಣೆ ಮಾಡ್ತೀವಿ, ಮರು ವಿಂಗಡಣೆ ಮಾಡ್ತೀವಿ ಅಂತ. ಅದಕ್ಕೆ ದಕ್ಷಿಣದ ರಾಜ್ಯಗಳ ಆತಂಕ, ನಮ್ಮ ರಾಜ್ಯಗಳಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ಉತ್ತರದ ಕಡೆ ಜನಸಂಖ್ಯೆ ಜಾಸ್ತಿ ಇದೆ, ಹಾಗಾಗಿ ನೀವು ನಮ್ಮ ಲೋಕಸಭಾ ಕ್ಷೇತ್ರಗಳನ್ನು ಕಡಿಮೆ ಮಾಡಿಬಿಡ್ತೀರಾ ನೀವು, ಆಗ ನಾವೆಲ್ಲಿ ಹೋಗಬೇಕು, ನಮ್ಮ ವಾದಕ್ಕೆ ನಮ್ಮ ಧ್ವನಿಗೆ ನಾರ್ತಲ್ಲಿ ಬೆಲೆ ಇರಲ್ಲ. ಇದು ಒಂದು ವಾದ. ಎರಡನೆಯ ವಾದ, BJPಗೆ ದಕ್ಷಿಣ ಭಾರತದಲ್ಲಿ ಹೇಗಿದ್ದರೂ ಬೆಂಬಲ ದೊಡ್ಡ ಮಟ್ಟದಲ್ಲಿ ಇಲ್ಲ. ತಮಿಳುನಾಡಲ್ಲೂ ಅಷ್ಟು ಬರಲ್ಲ, ಕೇರಳಲ್ಲೂ ಅಷ್ಟು ಬರಲ್ಲ, ಆಂಧ್ರದಲ್ಲೂ ಅಷ್ಟಕ್ಕಷ್ಟೇ, ತಮಿಳುನಾಡು ತೆಲಂಗಾಣದಲ್ಲೂ ಅಷ್ಟಕ್ಕಷ್ಟೇ, ಕರ್ನಾಟಕದಲ್ಲಿ ಸ್ವಲ್ಪ ಬರಬಹುದು. ಇದಕ್ಕೆ ಇವರು ದಕ್ಷಿಣದ ರಾಜ್ಯಗಳು ಈ ಥರ ಮಾಡಿ ನಾವು ನಮ್ಮ ಸೋಲಿಗೆ ಇವರು ಕೂಡ ಕಾರಣ ಆಗಿಬಿಡ್ತಾರೆ. ಆಗ ನಾವೇನು ಮಾಡಬೇಕು, ಇವರ ಸ್ಥಾನಗಳನ್ನೇ ಕಡಿಮೆ ಮಾಡಿಬಿಟ್ಟಾಗ ಇವ್ರದ್ದು ಸ್ಥಾನ ನಾವು ಹೇಗಿದ್ರೂ ಕಡಿಮೆ ಗೆಲ್ತೀವಿ, ಇಲ್ಲಿ ಕಡಿಮೆ ಸ್ಥಾನಗಳನ್ನೇ ಮಾಡಿಬಿಟ್ರೆ ಉತ್ತರದಲ್ಲಿ ಲೋಕಸಭೆಯಲ್ಲಿ ನಮ್ಮ ಧ್ವನಿ ಜಾಸ್ತಿ ಇರುತ್ತೆ ಅಂತ ಇನ್ನೊಂದು ವಾದ ಇಲ್ಲಿದೆ. ಇದರಲ್ಲಿ ಮೂರನೆಯ ವಾದ ಏನು ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ದಕ್ಷಿಣದ ರಾಜ್ಯಗಳಿಗೆ ಒಂದೇ ಒಂದು ಲೋಕಸಭಾ ಸ್ಥಾನವನ್ನು ಕಡಿಮೆ ಆಗೋದಕ್ಕೆ ನಾವು ಬಿಡಲ್ಲ ಅಂತ ಅಮಿತ್ ಶಾ ಅವರು ಕೂಡ ಭರವಸೆಯನ್ನು ಕೊಟ್ಟರು. ಇನ್ನೇನ್ರಿ ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿ ಇನ್ನೊಂದು ಪ್ರಶ್ನೆ ರೈಸ್ ಆಯಿತು. ವಾದ ನಂಬರ್ 4, ಇವ್ರು ಪ್ಲಾನ್ ಏನು ಮಾಡ್ಕೊಂಡಿದ್ದಾರೆ ಸ್ವಾಮಿ ಗೊತ್ತಾ ನಿಮಗೆ ಅಂತ ಕೆಲವು ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಅದ್ರ ಪ್ರಕಾರ ಹೋದಾಗ ನೋಡಿ ಸ್ವಾಮಿ, ಆಂಧ್ರ ಪ್ರದೇಶದಲ್ಲಿ ಸದ್ಯಕ್ಕೆ 25 ಲೋಕಸಭಾ ಸ್ಥಾನಗಳಿದೆ, ಕರ್ನಾಟಕ 28 ಇದೆ, ಕೇರಳದಲ್ಲಿ 20 ಸೀಟ್ ಇದೆ ಇಲ್ಲಿ. ಇನ್ನು ತಮಿಳುನಾಡಲ್ಲಿ 39 ಸ್ಥಾನಗಳಿದೆ, ತೆಲಂಗಾಣದಲ್ಲಿ 17, ಪುದುಚೇರಿಯಲ್ಲಿ 1.
ಇವರು ನಮ್ಮ ಸ್ಥಾನಗಳನ್ನು ಬೇಕಾದ್ರೆ ಇಷ್ಟೇ ಇಟ್ಟು ಆಯಿತು, ಇಲ್ಲಿ 25, 28, 39, ಆನಂತರ 17, 1, 20, ಇಷ್ಟೇ ಸ್ಥಾನಗಳನ್ನ ಬೇಕಾದ್ರೆ ಇಟ್ಟುಬಿಡ್ತಾರೆ ಇವರು. ಇಷ್ಟೇ ಸ್ಥಾನವನ್ನು ಇಟ್ಟು ನಾರ್ತ್ ಕಡೆಗೆ ಏನು ಮಾಡಿಬಿಡ್ತಾರೆ, ಸ್ಥಾನಗಳ ಸಂಖ್ಯೆ ಜಾಸ್ತಿ ಮಾಡಿಬಿಡ್ತಾರೆ. ಈಗ 543ರಲ್ಲಿ ಆಯಿತು, ಒಂದು 580 ಮಾಡಿದ್ರು ಅಂತ ಅಂದ್ಕೊಳ್ಳಿ, ಅಥವಾ 600 ಸೀಟ್ ಮಾಡಿಬಿಟ್ರು. ಒಂದು ವೇಳೆ 600 ಸೀಟ್ ಮಾಡಿದಾಗ ಇಲ್ಲಿ ನಾನು ಕಡಿಮೆ ಮಾಡಲ್ಲ ಮಾಡಲ್ಲ ಅಂತ ಹೇಳಿದಾಗ ಇಷ್ಟು ಸ್ಥಾನಗಳಿದೆಯಲ್ಲ ಇಲ್ಲಿ ದಕ್ಷಿಣದ ರಾಜ್ಯಗಳು ಅಪ್ರಸ್ತುತವಾಗಿ ಬಿಡ್ತವವು, ಅವುಗಳಿಗೆ ಮಹತ್ವನೇ ಇರಲ್ಲ. ಇದೇ 543 ಸ್ಥಾನಗಳು ಇದೇ ನಮ್ಮ ದಕ್ಷಿಣದ ರಾಜ್ಯಗಳಿಗೆ ಕೊಡ್ತಕ್ಕಂಥ ಸ್ಥಾನಗಳನ್ನ ಮಾಡಿದ್ರೆ ಬೇರೆ ಮಾತದು. ಇವರು ಜನಸಂಖ್ಯೆಗೆ ಅನುಗುಣವಾಗಿ ಅಂತ ಮಾಡಿದಾಗ ಕಡಿಮೆ ಮಾಡೇ ಮಾಡ್ತಾರೆ. ಒಂದೊಂದು ರಾಜ್ಯ 8 ಸ್ಥಾನ ಕಳ್ಕೊಳ್ಬಹುದು, 6 ಕಳ್ಕೊಳ್ಬಹುದು, 5 ಕಳ್ಕೊಳ್ಬಹುದು. ಆಗ ಇವರು ಟೋಟಲ್ಲಾಗಿ ಇಲ್ಲೆಲ್ಲೆಲ್ಲ ಸೋಲ್ತಾ ಇದ್ರಲ್ಲ, ಅದೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಮಾಡ್ತಿರ್ತಕ್ಕಂಥ ಕೆಲಸ ಅಂತ ಕೂಡ ಇನ್ನೊಂದು ವಾದ ಇಲ್ಲಿದೆ. ಸೊ ಹಾಗಾಗಿ NDA ಥರ ಪಕ್ಷಗಳೆಲ್ಲವೂ ಕೂಡ ಮುಂದೆ ಬರಬೇಕಿದ್ದಕ್ಕೆ, ನನ್ನೊಬ್ಬನ ಹೋರಾಟ ಅಲ್ಲ ಇದು ಅಂತೇಳಿ ಸ್ಟಾಲಿನ್ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾರ್ಯಾರಿಗೆ? ಬರೀ ದಕ್ಷಿಣದ ರಾಜ್ಯಗಳು ಕೇಳ್ತಾ ಇಲ್ಲ ಅವರು. ಎಲ್ಲೆಲ್ಲಿ ಈ ಪಕ್ಷ BJP weak ಆಗಿದೆಯೋ, ತನಗೆ ನೆಲೆ ಇಲ್ಲವೋ ಅಂತ ಎಲ್ಲ ಕಡೆಗಳಲ್ಲೂ ಕೂಡ ಇವರು ಲೋಕಸಭಾ ಸ್ಥಾನಗಳನ್ನೇ ಕಡಿಮೆ ಮಾಡೋಕ್ಕೆ ಹೊರಟುಬಿಟ್ಟಿದ್ದಾರೆ ಇವರು. ಹಾಗಾಗಿ ಕರ್ನಾಟಕ, ಕೇರಳ, ಪಂಜಾಬ್, ಒಡಿಶಾ, ಪಶ್ಚಿಮ ಬಂಗಾಳ, ತೆಲಂಗಾಣ ಎಲ್ಲ ಮುಖ್ಯಮಂತ್ರಿಗಳು ಒಗ್ಗಟ್ಟಾಗಬೇಕು ಅಂಥೇಳಿ ಸ್ಟಾಲಿನ್ ಇದೀಗ ಮನವಿಯನ್ನು ಮಾಡಿಕೊಂಡಿದ್ದಾರೆ.